ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ರಾಮ ಮಂದಿರ ಉದ್ಘಾಟಿಸಿ ಅದರ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಯತ್ನಿಸ್ತಾ ಇದೆ ಅಂತ ಸಿಎಂ ಸಿದ್ದರಾಮಯ್ಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಧನೆ ಮುಂದಿಟ್ಟು ಗೆಲ್ಲುವ ಆತ್ಮವಿಶ್ವಾಸ ಇಲ್ಲ, ಇದಕ್ಕಾಗಿ ಅಪೂರ್ಣ ಸ್ಥಿತಿಯಲ್ಲಿರುವ ರಾಮ ಮಂದಿರ ಉದ್ಘಾಟನೆ ಮಾಡ್ತಿದ್ದಾರೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ತಮ್ಮ ವೈಫಲ್ಯವನ್ನ ಮುಚ್ಚಿ ಹಾಕಿಕೊಳ್ಳುವಂತಹ ಪ್ರಯತ್ನವನ್ನು ನಡೆಸಿದ್ದಾರೆ. ಕಳೆದ 30-35 ವರ್ಷಗಳಿಂದ ರಾಮನ ಹೆಸರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಬರ್ತಾ ಇದೆ. ಈ ಬಾರಿ ಜನ ಇಂತಹ ಡೋಂಗಿ ಹಿಂದುತ್ವದ ಜಾಲಕ್ಕೆ ಬಲಿಯಾಗಲ್ಲ. ಈಗಾಗಲೇ ಜನ ಸಂಗ್ರಹಿಸಿರುವ ದೇಣಿಗೆಯ ಲೆಕ್ಕ ಕೇಳ್ತೊಡಗಿದ್ದಾರೆ. ನಾವು ಹಿಂದೂ ಧರ್ಮದ ವಿರೋಧಿಗಳಲ್ಲ. ಧರ್ಮದ ಹೆಸರಲ್ಲಿ ನಡೆಸಲಾಗುವ ಅಸ್ಪೃಶ್ಯತೆ, ಜಾತೀಯತೆ, ಅಂಧಶ್ರದ್ಧೆ, ಕಂದಾಚಾರಗಳನ್ನು ನಾವು ವಿರೋಧಿಸ್ತೇವೆ ಅಂದರು. ಹಿಂದೂ ಧರ್ಮದ ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಪ್ರತಿನಿತ್ಯ ಉಪದೇಶ ಕೊಡುವ ಬಿಜೆಪಿ ಮತ್ತು ಆರ್ಎಸ್ಎಸ್ ನಾಯಕರು ಅಪೂರ್ಣಗೊಂಡಿರುವ ಶ್ರೀರಾಮನ ದೇವಸ್ಥಾನವನ್ನ ಉದ್ಘಾಟಿಸಲು ಹೊರಟಿರುವ ಮೋದಿ ಅವರ ನಡೆಯ ಬಗ್ಗೆ ಮೌನವಾಗಿರುವುದು ಇವರೆಲ್ಲರ ಪೊಳ್ಳು ಹಿಂದುತ್ವದ ಮುಖವಾಡವನ್ನ ಬಯಲುಗೊಳಿಸಿದೆ ಅಂತ ಸಿಎಂ ಸಿದ್ದರಾಮಯ್ಯ ನುಡಿದಿದ್ದಾರೆ. ರಾಮ ಮಂದಿರ ಉದ್ಘಾಟನೆಗೆ ಹೋಗದಿರಲು ಎಐಸಿಸಿ ನಿರ್ಧರಿಸಿದ್ದ ವಿಚಾರಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ನವರ ದುರ್ಬುದ್ಧಿ ಇವತ್ತೇನ್ ಗೊತ್ತಾಗ್ತಿಲ್ಲ. ರಾಮನೇ ಕಾಲ್ಪನಿಕ ಅಂದೋರು ಇವರು. ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದವರು ಪಾಪ ಮಾಡಿರುವವರು. ಇವರು ಉದ್ಘಾಟನೆಗೆ ಬರದೇ ಇದ್ರೇನೆ ಒಳ್ಳೇದು ಅನ್ಸುತ್ತೆ. ಅಡ್ವಾಣಿ ಅವರು ಬರೋದು ಬಿಡೋದು ಕಾಂಗ್ರೆಸ್ನವರಿಗೆ ಏನ್ ಸಂಬಂಧ? ಅಡ್ವಾಣಿ ಅವರನ್ನ ರಾಮ ಮಂದಿರ ಹೋರಾಟದಲ್ಲಿ ಬಂಧಿಸಿದವರು ಯಾರು? ರಾಮ ಮಂದಿರ ಹೋರಾಟ ಆದಾಗ ಬಂಧಿಸಿ ಈಗ ಅವರ ಪರವಾಗಿ ಮಾತಾಡ್ತಿರಲ್ಲ. ಕಾಂಗ್ರೆಸ್ನವರಿಗೇನು ಎರಡು ನಾಲಿಗೆನ? ಎರಡು ನಾಲಿಗೆ ಇರೋದಕ್ಕೆ ಹೀಗೆ ಮಾತಾಡೋದು ಅಂತ ಆರ್ ಅಶೋಕ್ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ರಾಮ ಮಂದಿರ ಉದ್ಘಾಟನೆ ಆಹ್ವಾನವನ್ನ ಕಾಂಗ್ರೆಸ್ ನಾಯಕರು ತಿರಸ್ಕರಿಸಿದ್ದು, ಕಾಂಗ್ರೆಸ್ ನಾಯಕರ ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಟ್ವಿಟರ್ನಲ್ಲಿ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಪಕ್ಷದ ನೈಜ ಮನಸ್ಥಿತಿ, ಹಿಂದೂ ವಿರೋಧಿ ನಿಲುವು ಏನು ಅಂತ ತಿಳಿಯೋದಕ್ಕೆ ಇದಕ್ಕಿಂತ ಉತ್ತಮವಾದ ಉದಾಹರಣೆ ಬೇಕಿಲ್ಲ ಅಂತ ಟ್ವಿಟರ್ನಲ್ಲಿ ಪೋಸ್ಟ್ ಹಾಕಿ ಅಸಮಾಧಾನ ಹೊರಹಾಕಿದ್ದಾರೆ. ಕ್ಷುಲ್ಲಕ ರಾಜಕಾರಣಕ್ಕೆ ಇವರು ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನೆಯ ಆಮಂತ್ರಣವನ್ನ ತಿರಸ್ಕರಿಸೋದು ಇವರ ಡೋಂಗಿ ಜಾತ್ಯತೀತವಾದಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಶ್ರೀರಾಮ ಇವರಿಗೆ ಒಳ್ಳೆಯ ಬುದ್ಧಿಯನ್ನ ನೀಡಲಿ ಅಂತ ಯತ್ನಾಳ್ ಟ್ವೀಟ್ ಮಾಡಿದ್ದಾರೆ. ಒಂದು ಕಡೆ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಿಂದ ಕಾಂಗ್ರೆಸ್ ದೂರ ಉಳಿಯೋ ತೀರ್ಮಾನವನ್ನ ಕೈಗೊಂಡಿದ್ರೆ, ಇತ್ತ ಕಾಂಗ್ರೆಸ್ ಸಚಿವರಿಂದ ಶ್ರೀರಾಮನ ಭಕ್ತಿ ಪ್ರದರ್ಶನವಾಗ್ತಾ ಇದೆ. ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ರಾಮನ ಜಪ ಮಾಡ್ತಾ ಇದ್ದಾರೆ. ಎಐಸಿಸಿ ಸಭೆಗೆ ದೆಹಲಿಯತ್ತ ಪ್ರಯಾಣಿಸುವಾಗ ಶ್ರೀರಾಮನ ಜಪ ಮಾಡ್ತಾ ಇದ್ರು. ಜೈ ಶ್ರೀರಾಮ್ ಅಂತ ಬರೆಯುತ್ತಾ ಪ್ರಯಾಣ ಮಾಡಿದ್ದು ಸಚಿವ ಮುನಿಯಪ್ಪ ಪ್ರತಿ ದಿನವೂ ಶ್ರೀರಾಮನ ನಾಮವನ್ನ ಸ್ಮರಿಸ್ತಾರಂತೆ. ಒಂದು ವೇಳೆ ರಾಮನ ನಾಮ ಬರೆಯೋದನ್ನ ಮರೆತಾಗ ಮತ್ತೊಂದು ದಿನ ಬಾಕಿ ದಿನದ ಜಪವನ್ನ ಬರೀತಾರೆ.
ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ನಾನು ರೆಡಿ ಇದ್ದೇನೆ ಅಂತ ಚಿಕ್ಕಬಳ್ಳಾಪುರದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಹೈಕಮಾಂಡ್ ಹೇಳಿದರೆ ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವುದಕ್ಕೆ ರೆಡಿ ಇದ್ದೇನೆ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯಿಂದ ಡಾಕ್ಟರ್ ಕೆ ಸುಧಾಕರ್ಗೆ ಟಿಕೆಟ್ ಕೊಟ್ಟರೆ ಕಾಂಗ್ರೆಸ್ ಪಕ್ಷದಿಂದ ನನಗೆ ಟಿಕೆಟ್ ಕೊಡಲಿ, ಸ್ಪರ್ಧೆ ಮಾಡ್ತೇನೆ ಅಂತ ಮತ್ತೆ ಸುಧಾಕರ್ ವಿರುದ್ಧ ಹರಿಹಾಯ್ದಿದ್ದಾರೆ. ಲೋಕಸಭಾ ಚುನಾವಣೆಗೆ ಚಿಕ್ಕಬಳ್ಳಾಪುರದಿಂದ ವೀರಪ್ಪ ಮೊಯ್ಲಿ, ರಕ್ಷಾರಾಮಯ್ಯ, ಬಾಲಾಜಿ ಹಾಗೂ ಎಸ್ ರವಿ ಹೆಸರು ಕೇಳಿಬರ್ತಾ ಇದೆ. ಇದೀಗ ಶಾಸಕ ಪ್ರದೀಪ್ ಈಶ್ವರ್ ಕೂಡ ನನಗೆ ಲೋಕಸಭಾ ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೀನಿ ಅಂತಿದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಉದ್ಘಾಟನೆ ಹಿನ್ನೆಲೆ ರಾಮನ ಮೂರ್ತಿಯ ಶಿಲೆಗೆ ಕೊಪ್ಪಳಕ್ಕೆ ನಂಟಿದೆ ಎನ್ನಲಾಗ್ತಾ ಇದೆ. ರಾಮನ ಮೂರ್ತಿಯ ಶಿಲೆಯನ್ನ ಮೊದಲು ಕೊಪ್ಪಳದ ಶಿಲ್ಪಿ ಕಚ್ಚಾಕಿದ್ದ. ವಿಜಯದಾಸರ ಮೂರ್ತಿಗೆ ಶಿಲೆ ತರಲು ಡಿಸೆಂಬರ್ 6ರಂದು ಹಾರೋಹಳ್ಳಿಗೆ ತೆರಳಿದ್ದ ಶಿಲ್ಪಿ ಪ್ರಕಾಶ್ ಶಿಲೆ ನೋಡಿ ಕಚ್ಚು ಹಾಕಿದ್ದ. ಬಳಿಕ ಗಾತ್ರ ಸರಿಹೊಂದದ ಹಿನ್ನೆಲೆಯಲ್ಲಿ ಶಿಲೆ ತೆಗೆದುಕೊಳ್ಳಿಲ್ಲ. ಬಳಿಕ ಶಿಲೆ ಎದುರು ಆಂಜನೇಯನ ಮೂರ್ತಿ ಕೆತ್ತನೆ ಮಾಡಿ ಪೂಜೆ ಮಾಡಿದ್ರು. ಶ್ರೀನಿವಾಸ್ ಎಂಬುವರ ಗಣಿಯಲ್ಲಿ ಶಿಲೆಯನ್ನ ತರಲು ತೆರಳಿದ್ದ ವೇಳೆ ಶಿಲ್ಪಿ ಪ್ರಕಾಶ್ ಕಚ್ಚು ಹಾಕಿದ್ರು. ಬಳಿಕ ಮಾಧ್ಯಮಗಳ ಮೂಲಕ ಶ್ರೀನಿವಾಸ್ ಅವರು ಶಿಲೆ ನೀಡಿರುವ ವಿಷಯ ತಿಳಿದು ಶ್ರೀನಿವಾಸ್ ಅವರಿಗೆ ಕರೆ ಮಾಡಿದಾಗ ತಾವು ಮೊದಲು ನೋಡಿದ್ದ ಶಿಲೆ ಅಯೋಧ್ಯೆಗೆ ಹೋಗಿರುವ ವಿಷಯ ತಿಳಿದಿದೆ. ಆಂಜನೇಯನ ಪ್ರೇರಣೆಯಿಂದಲೇ ನನಗೆ ರಾಮನ ಮೂರ್ತಿ ಶಿಲೆಗೆ ಮೊದಲು ಕಚ್ಚು ಹಾಕುವ ಅವಕಾಶ ಸಿಕ್ಕಿದ್ದು ಅಂದಿದ್ದಾರೆ. ಇಲ್ಲಿವರೆಗೂ 6142 ಆಂಜನೇಯನ ಮೂರ್ತಿಗಳನ್ನು ಇವರು ಕೆತ್ತನೆ ಮಾಡಿದ್ದಾರೆ. 5741ನೇ ಆಂಜನೇಯನ ಮೂರ್ತಿಯನ್ನ ರಾಮನ ಮೂರ್ತಿಯ ಶಿಲೆಯ ಮುಂದೆಯೇ ಕೆತ್ತನೆ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಪ್ರಚಾರಕ್ಕೆ ಸರ್ಕಾರದ ಹಣ ವ್ಯಯ ಮಾಡಲಾಗ್ತಾ ಇದೆ ಎನ್ನುವ ವಿಚಾರಕ್ಕೆ ಶಾಸಕ ಎಸ್ಆರ್ ವಿಶ್ವನಾಥ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗ್ಯಾರಂಟಿ ನಿರ್ವಹಣೆಗಾಗಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕ್ಯಾಬಿನೆಟ್ ಸ್ಥಾನಮಾನ ಕೊಡ್ತಿದ್ದಾರೆ. ಕಾರ್ಯಕರ್ತರಿಗೆ ಜಿಲ್ಲಾ ಮಟ್ಟದಲ್ಲಿ 50,000 ಸಂಬಳ ಕೊಡ್ತಿದ್ದಾರೆ. ಸಾರ್ವಜನಿಕರ ಹಣವನ್ನ ಪೋಲು ಮಾಡ್ತಾ ಇದ್ದಾರೆ. ಬರ ಘೋಷಣೆಯಾದರೂ ಒಂದು ಪೈಸೆ ಕೊಡ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರ ಹಣವನ್ನ ಕೊಳ್ಳೆ ಹೊಡಿತಾ ಇದೆ. ಜೊತೆಗೆ ಎಲ್ರಿಗೂ ಮುಂದಿನ ದಿನಗಳಲ್ಲಿ ಡಿಸಿಎಂ ಕೊಟ್ಟರೂ ಕೂಡ ಅಚ್ಚರಿಯಿಲ್ಲ. ಸಾಧ್ಯವಾದರೆ ಇದರ ವಿರುದ್ಧ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತೇವೆ ಅಂತಲೂ ಕೂಡ ಶಾಸಕ ಎಸ್ಆರ್ ವಿಶ್ವನಾಥ್ ವಾಗ್ದಾಳಿ ನಡೆಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.